ಉಪವಿಭಾಗಾಧಿಕಾರಿಗಳ ದುರಾಡಳಿತದಿಂದ ನಾವು ರಸ್ತೆಗೆ ಬಂದಿದ್ದೇವೆ. ನಾವು ಇನ್ನು ಮುಂದೆ ಅವರಿಗೆ ಮನವಿ ಕೊಡಲ್ಲ, ಅವರು ಆ ಸ್ಥಾನಕ್ಕೆ ಗೌರವ ಕೊಟ್ಟಿಲ್ಲ ಎಂದು ರೈತ ಸಂಘದ ಜಿಲ್ಲಾಧ್ಯಕ್ಷ ಹೊಸೂರು ಕುಮಾರ್ ರವರು ತಮ್ಮ ಅಸಮಾಧಾನ ವ್ಯಕ್ತಪಡಿಸಿದರು. ಅವರು ನಗರದ ತಾಲೂಕು ಕಚೇರಿ ಎದುರು ರೈತ ಸಂಘ ಹಾಗೂ ದಲಿತ ಸಂಘರ್ಷ ಸಮಿತಿ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಸಂಘಟನೆಗಳ ಕಾರ್ಯಕರ್ತರನ್ನು ಡಿವೈಎಸ್ಪಿ ಗೋಪಾಲಕೃಷ್ಣ ಅವರ ನೇತೃತ್ವದಲ್ಲಿ ಪೊಲೀಸ್ ತಮ್ಮ ಜೀಪಿನಲ್ಲಿ ತುಂಬಿಕೊಂಡು ಹೋಗುವ ಮೂಲಕ ಬಂಧಿಸಿದರು. ಈ ಸಂದರ್ಭ ಪ್ರಗತಿಪರ ಸಂಘಟನೆಯ ಅಧ್ಯಕ್ಷ ಅತ್ತಿಕುಪ್ಪೆ ರಾಮಕೃಷ್ಣ, ರೈತ ಸಂಘದ ತಾಲೂಕು ಅಧ್ಯಕ್ಷ ಚಿಕ್ಕಣ್ಣ, ಕಾರ್ಯದರ್ಶಿ ರಾಮೇಗೌಡ, ಸಿದ್ದೇಶ, ರಾಜು ಸೇರಿದಂತೆ ಹಲವು ಮುಖಂಡರು ಉಪಸ್ಥಿತರಿದ್ದರು.
ನಾವು ತಯಾರಾಗಿದ್ದೀವಿ.
ದಯವಿಟ್ಟು ಕಾನೂನು ಕ್ರಮದ ಬಗ್ಗೆ ಆಮೇಲೆ ಎರಡೇ ಮಾತಾಡ್ತೀನಿ.
ಅಲ್ಲಲ್ಲ, ನೀವು ನಾವು ಯಾಕೆಂದ್ರೆ ನಾವು ಸಾರ್ವಜನಿಕರಿಗೆ ಅಡ್ಡಿಪಡಿಸಿದ್ದೀವಿ, ಇಲ್ಲ ಅಂತಲ್ಲ. ಅದಕ್ಕೇನು ನಿಮ್ಮ ಕಾನೂನಲ್ಲಿ ಏನು ಮಾಡಬೇಕು, ನಮ್ಮನ್ನ ಅರೆಸ್ಟ್ ಮಾಡಿ ಜೈಲಿಗೆ ತೊಗೊಂಡೋ ಕೆಲಸ ನೀವು ಮಾಡಿ, ನಮಗೆ ಅದಕ್ಕೆ ಸ್ವಾಗತ ಇದೆ.
ಈ ಈಗ ನಂದು ಒಂದೇ ರಿಕ್ವೆಸ್ಟು, ಒಂದೇ ರಿಕ್ವೆಸ್ಟು.
ಹೇಳಿ ಸರ್.
ಈಗ ನಿಮ್ಮ ಏನು ಅಹವಾಲಿದೆ, ಆ ಅಹವಾಲನ್ನು ಈಗ ಇಲ್ಲಿ ಹೆಡ್ ಕ್ವಾರ್ಟರ್ ತಹಶೀಲ್ದಾರ್ ಇರ್ತಾರೆ, ಅವರಿಗೆ ತಲುಪಿಸಿ. ನಾ ನಾನು ಎ ಸಿ ಅವರಿಗೆ ಮಾತಾಡಿದ್ದೀನಿ, ನಾಲ್ಕು ಗಂಟೆ ಅಷ್ಟರಲ್ಲಿ ಬರ್ತೀನಿ ಅಂತ ಹೇಳಿದ್ದಾರೆ. ನಾಲ್ಕು ಗಂಟೆಗೆ ಬಂದಾಗ ನಾನು ಬರ್ತೀನಿ, ಕೂತು ಎದುರುಗಡೆ ಮಾತಾಡೋಣ.
ನಾವು ಇನ್ನು ಮುಂದೆ ಒಂದು ನಿಮಿಷ ಒಂದು ನಿಮಿಷ ಇನ್ನು ಮುಂದೆ ನಾವು ಇನ್ನು ಮುಂದೆ ಇನ್ನು ಮುಂದೆ ನಾವು ಈ ಎ ಸಿಗೆ ಮನವಿ ಪತ್ರ ಕೊಡಲ್ಲ.
ಇರ್ರಿ.
ಆ ಕಡೆ ಕವರ್ ಮಾಡ್ರಿ, ಆ ಕಡೆ.
ನಾವು ಮುಗಿದೋಗಿತ್ತು. ಇನ್ನು ಮುಂದೆ ನಾವು ಪ್ರ ಅವ್ರ ಕರ್ತವ್ಯ ಬಗ್ಗೆ ಪ್ರಶ್ನೆ ಮಾಡ್ತೀವಿ ಅಷ್ಟೇ. ಗೌರವತ ಒಬ್ಬ ವಿಭಾ ವಿಭಾಗಾಧಿಕಾರಿಗೆ ಲಾಯಕ್ಕಿಲ್ಲ, ಅವರು ಆ ಸ್ಥಾನಕ್ಕೆ ಗೌರವ ಕೊಟ್ಟಿಲ್ಲ.
ಅವರು
ನಾವು ಇನ್ನು ಮನವಿ ಪತ್ರ ಕೊಡಲ್ಲ, ಅವ್ರ ಹತ್ರ ಚರ್ಚೆ ಮಾಡಲ್ಲ ನಾವು.
ದಯವಿಟ್ಟು
ಇನ್ನು ಅದ್ರ ಅವಶ್ಯಕತೆ ಇಲ್ಲ ಸರ್. ನೀವೇನ್ ಮಾಡಬೇಕು ನಮ್ಮ ಮಾಡಿ ಕ್ರಮ ತಗೊಳ್ಳಿ, ನಾವು ತಯಾರಾಗಿದ್ದೀವಿ.
ಬೇಕೇ ಬೇಕು.
ಧಿಕ್ಕಾರ, ಭ್ರಷ್ಟಾಧಿಕಾರಿ ಎಸಿಗೆ ಧಿಕ್ಕಾರ, ಧಿಕ್ಕಾರ.
ಅಲ್ಲ ಸರ್, ಬೆಳಗಿಂದ ಸರ್ ಮೂರು ಸರಿಯಿಂದ ನೋಟಿಸ್ ಜಾರಿ ಮಾಡಿದ್ರು ಕೂಡ ಮಾಡಿಲ್ಲ.
ಬೇಕೇ ಬೇಕು, ಬೇಕೇ ಬೇಕು.
ಈಗ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿದ್ದಾರೆ.
ಸರ್, ನಾವ್ ಒಂದ್ ಮಾತು ಹೇಳೋದು, ಮೂರ್ ದಿನ ಮುಂಚಿತ ಅಲ್ಲ ಸರ್, ಒಂದ್ ನಿಮಿಷ, ಮೂರ್ ದಿನ ಮುಂಚಿತವಾಗಿ ನಾವು ಕೊಟ್ಟಿವಲ್ಲ ಸರ್.
ಒಂದ್ ನಿಮಿಷ ಅಧ್ಯಕ್ಷರೇ, ಅಧ್ಯಕ್ಷರೇ,
ರೈತರ ಪರ ಎಷ್ಟು ಕಾಲೇಜ್ ಇದೆ ಅನ್ನೋದ ನೀವೇ ಗೌರವಿಸಿ, ನಾವ್
ಅಲ್ಲ ಸರ್, ಇದೇನ್ ರೈತರೇನು
ಈಗ
ಬೇಡ ಅಂತ ಹೇಳಲ್ಲ.
ಸೋಕಿಗೆ ಬಂದು ತಡೆ ಹಿಡ್ದಾರ? ರೈತರು ಸುಮ್ನೆ ಬಂದಿದಾರ?
ರೈತರ ಪರ ಎಷ್ಟು ಕಾಲೇಜ್ ಇದೆ ಅವ್ರಗ ನಾವ್ ಹೇಳ್ತಾ ಇರೋದು
ರೈತರ ಬಗ್ಗೆ ಕಾಳಜಿನೇ ಇಲ್ವಾ ಸರ್? ಏನಕ್ಕೆ?
ಈಗ ಅವ್ರಿಗೆ ಮಾತಾಡಿದಾಗ ಅವರು ಯಾವುದೇ ಕೆಲಸದ ನಿಮಿತ್ತ ಬಿಡಿ ಕೊಟ್ಟಿರೋ
ಸರ್. ನಾವೇ ಈಗ ನಾವು ಕೆಲಸ ಇದ್ದಾನೆ
ಉದ್ದೇಶಪೂರ್ವಕವಾಗಿ
ನಿಮಿತ್ತ
ನಿಂತಿರೋದ ಸರ್, ನಾವು ಈಗ ನಾವು ಕೆಲಸ ಇದ್ದಾನೆ ನಿಂತಿದೀವ.
ಹೋಗಿದ್ದಾರೆ ಸರ್, ಉದ್ದೇಶಪೂರ್ವಕವಾಗಿ ಹೋಗಿರೋಂಥದ್ದು.
ರೈತರು ನಾಲ್ಕು ತಾಲೂಕಿನ ರೈತರು ಕೆಲಸ ಇದ್ದಂತಾನೆ ನಿಂತಿದಾವ ಹೇಳಿ
ಸರ್ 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 ಒಂದ್ ನಿಮಿಷ
ಏನಿಲ್ಲ,
ಅಧ್ಯಕ್ಷರ,
ಅಧ್ಯಕ್ಷರೇ, ಅಧ್ಯಕ್ಷರೇ, ಒಂದ್ ನಿಮಿಷ ಸರ್.
ನಾಲ್ಕು ಗಂಟೆಗೆ ಬರ್ತೀನಿ ಅಂತ ಹೇಳಿದ್ದಾರೆ.
ಯಾವುದೇ ಪ್ರತಿಭಟನೆ ಆಗ್ಲಿ, ದಲಿತ ಸಂಘರ್ಷ ಸಮಿತಿ ಆಗ್ಬೋದು, ರೈತ ಸಂಘಟನೆ ಆಗ್ಬೋದು, ಇಲ್ಲಿವರೆಗೆ ತಾಲೂಕು ದಂಡಾಧಿಕಾರಿಗಳಾಗಿರ್ಬೋದು, ಉಪವಿಭಾಗಾಧಿಕಾರಿಗಳು ಮನವಿನ ತಗೊಂಡಿಲ್ಲ ಸರ್ ಇಲ್ಲಿವರೆಗೆ. ಯಾವುದೇ ಪ್ರತಿಭಟನೆ ಇದೇ ಇದೇ ಅಂತಲ್ಲ, ಇದೇ ಫಸ್ಟ್ ಅಂತಲ್ಲ ಸರ್. ಯಾವುದೇ ಕಾರ್ಯಕ್ರಮದ ಆದ್ರೂ ಅಸಿಸ್ಟೆಂಟ್ ಅವ್ರನ್ನ ಕಳಿಸಿ ಮನವಿ ಪತ್ರ ಅಂತ ಕೊಡುವಂತ ಕೆಲಸ ಆಗ್ತಾ ಇದೆ. ಇಲ್ಲಿ ನಮ್ಮ ಮನವಿನ ಆಳಿಸುವಂತ ಕೆಲಸ ಆಯ್ತಾ, ಉದ್ದೇಶಪೂರ್ವಕವಾಗಿ ಮಾಡ್ತಾರಂತ ಕೆಲಸ ಇದೆ. ಹಾಗಾಗಿ ದಯವಿಟ್ಟು
ಏ ಬೇಡ ಬೇಡ ಬನ್ನಿ ಅವ್ರ ಹತ್ರ ಏನಕ್ಕೆ, ದಯವಿಟ್ಟು
ಬೇಕೇ ಬೇಕು, ಬೇಕೇ ಬೇಕು, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಎಲ್ಲಿಯ ತನಕ ಹೋರಾಟ?
ಬನ್ನಿ.
ಬೇಕೇ ಬೇಕು.
ರೈತರನ್ನು ಬಂಧಿಸುತ್ತಿರುವ ಉಪವಿಭಾಗಾಧಿಕಾರಿಗಳಿಗೆ, ರೈತರನ್ನು ಬಂಧಿಸುವಂತೆ ಒತ್ತಾಯ ಮಾಡುತ್ತಿರುವ ಉಪವಿಭಾಗಾಧಿಕಾರಿಗಳಿಗೆ ಬೇಕೇ ಬೇಕು, ರೈತ ವಿರೋಧಿ ಉಪವಿಭಾಗಾಧಿಕಾರಿಗಳಿಗೆ, ರೈತರನ್ನು ಬಂಧಿಸುವಂತೆ ಕುಮ್ಮಕ್ಕು ನೀಡುತ್ತಿರುವ ಉಪವಿಭಾಗಾಧಿಕಾರಿಗಳಿಗೆ, ಬೇಕೇ ಬೇಕು, ಬೇಕೇ ಬೇಕು.
ಲಂಚಕೋರ ಅಧಿಕಾರಿಗೆ ಧಿಕ್ಕಾರ, ಲಂಚಕೋರ ಅಧಿಕಾರಿಗೆ ಧಿಕ್ಕಾರ. ತೊಲಗಲಿ ತೊಲಗಲಿ ಕಾನೂನಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ.
ಬನ್ನಿ ಬನ್ನಿ, ಎಲ್ಲ ಬನ್ನಿ, ಎಲ್ಲ ಬನ್ನಿ.